ಮಂಗಳೂರಿನ ಕದ್ರಿ ಪಾರ್ಕ್ ಬಳಿ ಫ್ರೋಲಿಕ್ ಐಸ್ ಕ್ರೀಮ್ ಪಾರ್ಲರ್ ಶುಭಾರಂಭ. ಮಂಗಳೂರಿನ ಕದ್ರಿ ಪಾರ್ಕ್ ಬಳಿ ಫ್ರೋಲಿಕ್ ಐಸ್ ಕ್ರೀಮ್ ಪಾರ್ಲರ್ ಇಂದು ಶುಭಾರಂಭಗೊಂಡಿತು. ಇದರ ಉದ್ಘಾಟನೆಯನ್ನ ರಿಬ್ಬನ್ ಕಟ್ಟು ಮಾಡುವುದರ ಮೂಲಕ ಮಾಲಕರಾದ ಶ್ರೀ ರಾಘವರ ತಂದೆ ರಮೇಶನ್, ಅದೇ ರೀತಿ ತಾಯಿ ಶೈಲಜಾ ಅವರು ನೆರವೇರಿಸಿದರು. ಶ್ರೀ ರಾಗ್ ಹಾಗೂ ಜಯಲಕ್ಷ್ಮಿ ದಂಪತಿಗಳು ಮೂಲತಃ ಕೇರಳದ ಕಾಸರಗೋಡಿನವರಾಗಿದ್ದು, ವಿದ್ಯಾಭ್ಯಾಸವನ್ನ ಮಂಗಳೂರಿನಲ್ಲೇ ಮುಗಿಸಿದ್ದು, ಶ್ರೀ ರಾಗ್ ಹಾಗೂ ಜಯಲಕ್ಷ್ಮಿ ತಮ್ಮ ಆಸೆಯಂತೆ ಉದ್ಯೋಗ ಕೂಡ ಮಂಗಳೂರಿನಲ್ಲೇ ಮಾಡಬೇಕೆನ್ನುವ ಮಹದಾಸೆಯೊಂದಿಗೆ ತಮ್ಮದೇ ಆದ ತಮ್ಮ ಕನಸಿನ ಐಸ್ ಕ್ರೀಂ ಪಾರ್ಲರನ್ನು ಕದ್ರಿ ಪಾರ್ಕಿನ ಹತ್ತಿರವೇ ಪ್ರಾರಂಭಗೊಳಿಸಿದ್ದು, ಇದು ಹತ್ತಿರದ ಗ್ರಾಹಕರಿಗೆ ಖುಷಿಯನ್ನು ತಂದುಕೊಟ್ಟಿದೆ.
ಇದು ಟೇಸ್ಟ್, ವೆರೈಟೀಸ್ ತುಂಬಾನೇ ಇದೆ. ಮತ್ತೆ ನಿಮಗೆ ಐಸ್ ಕ್ರೀಮ್ ಬಿಟ್ಟರೆ, ಐಸ್ ಕ್ರೀಮ್ ಅಂತ ಹೇಳಿ ಅಲ್ಲ, ತುಂಬಾನೇ ಐಟಮ್ಸ್ ನಿಮಗೆ ಸಿಗ್ತದೆ. ಲೈಕ್ ಫ್ರೆಂಚ್ ಫ್ರೈಸ್, ಮೋಮೋಸ್. ನೀವು ನಿಮ್ಮ ಫ್ಯಾಮಿಲಿ ಒಟ್ಟಿಗೆ, ನಿಮ್ಮ ಮಕ್ಕಳೊಟ್ಟಿಗೆ ಬಂದು ನೀವು ಇಲ್ಲಿ ಎಂಜಾಯ್ ಮಾಡ್ಬೋದು. ಇಲ್ಲಿ ಮತ್ತೆ ಪಾರ್ಕಿಂಗ್ ಏರಿಯಾ ಇದೆ. ಇಲ್ಲಿ ಕೂತ್ಕೊಂಡು ನೀವು ನಿಮ್ಮ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಕೊಳ್ಬೋದು.
ಇಲ್ಲಿ ಇದು ಸ್ಪಾಟ್ ಇಷ್ಟ ಆಗಿದೆ. ಸೊ ಹೀಗೆ ಒಂದು ಐಸ್ ಕ್ರೀಮ್ ಪಾರ್ಲರ್ ಮಾಡ್ಬೇಕು ಅಂತ ಹೇಳಿ ಇಷ್ಟ ಇತ್ತು. ಹಾಗೆ ಈ ಸ್ಪಾಟ್ ನೋಡಿದಾಗ ಇವರಿಗೆ ತುಂಬಾ ಇಂಟ್ರೆಸ್ಟ್ ಆಯ್ತು, ಇಲ್ಲೇ ಮಾಡ್ಬೋದು. ಯಾಕಂದ್ರೆ ಇಲ್ಲಿ ತುಂಬಾ ಜನ ವಾಕಿಂಗ್ ಎಲ್ಲ ಬರ್ತಾರೆ, ತುಂಬಾ ಜನ ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋದೆಲ್ಲ ಕಾಣ್ತಾ ಉಂಟು. ಸೊ ಅವರಿಗೆ ಹಾಗೆ ಇಲ್ಲಿ ಡಿಸೈಡ್ ಮಾಡಿದ್ದು ಒಳ್ಳೆ ಅನಿಸ್ತು. ಮತ್ತೆ ಸ್ನಾಕ್ಸ್ ಸಹ ಇದೆ, ಲೈಕ್ ಮೋಮೋಸ್, ಲೋಡೆಡ್ ಫ್ರೈಸ್ ಅಂತದೆಲ್ಲ ಸ್ನಾಕ್ಸ್ ಸಹ ಇದೆ ಅದರಲ್ಲಿ.
ಸ್ನ್ಯಾಕ್ಸ್ ಇದೆ, ಓಕೆ.
ಆನ್ಲೈನ್ ಡೆಲಿವರಿ ಕೂಡ ಇದೆ.